ನೋಡಿ, ಇಲ್ಲೊಬ್ರು ಮಂಜು ಇದ್ದಾರೆ, ಟೈರ್ ಎಂಪೈರ್ ಮಂಜು.
ಹಾಯ್.
ಯಪ್ಪ, ಟ್ವೆಂಟಿ ಟೂ ತೌಸಂಡ್ ಟ್ಯಾಕ್ಸ್ ಅಂತೆ. ನಿಮ್ಗೆ ಎಲ್ಲಾರ ತರ ಇರಕ್ ಇಷ್ಟ ಇಲ್ಲ ಅಂದ್ರೆ, ಓ ಮೈ ಗಾಡ್ ಜಿಲ್ಲಾ, ಏನ್ ಗುರು ಇದು, ಸಾವಾಸನೆ ಅಲ್ಲ ಗುರು ಇದು.
ಎಲ್ಲಿದೆ
ಸ್ನೇಹಿತರೆ ಬನ್ನಿ ತೋರಿಸ್ತೀನಿ ಪಂಚರ್ ಎಲ್ಲ ಆಗಿದೆ ಅಂತ. ನೋಡಿ ಇಲ್ಲಿ ಕಾಣಿಸ್ತಾ? ಅದೇ ಆಣಿ, ಆಣಿ ಇನ್ನ ಒಳಗಡೆನೆ ಇದೆ, ಅದಕ್ಕೆ ತೆಗ್ದಿಲ್ಲ. ತೆಗೆದ್ರೆ ಬೇಗ ಏರ್ ಹೊರ್ಟೋಗ್ಬಿಡುತ್ತೆ. ಸೊ ಯಾವಾಗಲೂ ಪಂಚರ್ ಎಲ್ಲಿ ಹಾಕ್ಸಕ್ ಬರ್ತೀರೋ ಅಲ್ಲಿ ಆಣಿ ತೆಗಿಬೇಕು. ಅದು ಸೂಪರ್ ಬೈಕ್ ಬಂದಿದೆ, ಸೂಪರ್ ಬೈಕ್.
ಬೈಕ್ ಅಲ್ಲ?
ಬೈಕೇ ಅದು. ಓ ಝೆಡ್ ನೈನ್ ಹಂಡ್ರೆಡ್.
ಇದಕ್ಕೆ ಇಷ್ಟೊಂದು ಸೌಂಡ್ ಬರುತ್ತಾ?
ಹ್ಞೂ ಬರುತ್ತೆ. ಎಚ್ ಎಸ್ ಆರ್ ಲೇಔಟಲ್ಲಿ ಇದೆಲ್ಲ ಮಾಮೂಲಿ.
Public disturbance.
Bike ಕಡೆ ಬೈಕ್ ಕಡೆ ಬೈಕ್ ಕಡೆ.
ಅಯ್ಯೋ, ನಂಗೆ ಭಯ ಆಯ್ತು ಕಣಲ್ಲಿ.
ನೋಡಿ, ಇಲ್ಲೊಬ್ರು ಮಂಜು ಇದ್ದಾರೆ, ಟೈರ್ ಎಂಪೈರ್ ಮಂಜು.
ಹಾಯ್.
ಸೊ ನಮ್ಮ ಮೋಟ್ರಾಡ್ ಮಂಜು ನೋಡಿರ್ತೀರಾ, ಟೈರ್ ಎಂಪೈರ್ ಅಲ್ಲಿ ಒಬ್ರು ಮಂಜು ಇದ್ದಾರೆ. ಸೊ ನಾವು ಫೋನ್ ಮಾಡಿದಾಗಲೂ ಮಂಜು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಹೋಗ್ಬಿಟ್ಟು ಮಾಡ್ಕೊಡ್ತಾರೆ ಅಂದ್ರು. ಸೊ ಎಲ್ಲಿ ಮಂಜು ಇರ್ತಾರೋ ಅಲ್ಲಿ ಟೆನ್ಷನ್ನೇ ಇರಲ್ಲ.
ಓಕೆ ಡಿ ವಿ ಬ್ರೋ, ನಿಮ್ಮ ಕೆಲಸ ನಾನು ಫಿನಿಶ್ ಮಾಡಿ ಕೊಡ್ತೀನಿ.
Done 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 done, let's go. So mushroom puncture ಏನೋ ಮಾಡ್ತಾರಂತೆ, ನೋಡೋಣ ಅದೇನ್ ಮಾಡ್ತಾರೋ.
ಏರ್ ಸಸ್ಪೆನ್ಷನ್ ಇಲ್ಲ ಇದರಲ್ಲಿ?
ಏರ್ ಸಸ್ಪೆನ್ಷನ್ ಇಲ್ಲ, ಇದು custom K W K W V manual.
ಓ, ಹೋಗ್ತಾ ಇದೆ.
Full ಮೇಲೆ ಹೋಗುತ್ತೆ, ನೋಡ್ತಾನೆ ಇರು.
ಅವ್ನು ವೈಟ್ ಫೀಲ್ಡ್ ಅಂಗಡಿಗೆ ಹೋಗಿಲ್ಲ.
ಅಲ್ಲಿ ವೈಟ್ ಫೀಲ್ಡ್ ಏನಾಗ್ಬಿಟ್ಟಿದೆ ಮುಂದೆ.
ಓ ಮೋರಿ, ಹಾಂ ಕರೆಕ್ಟ್ ಕರೆಕ್ಟ್. ಅವ್ರು ಅವರೇ ಹೇಳಿ ಕಳ್ಸಿದ್ದಾ?
ಅದಾದ್ಮೇಲೆ ಸಿ ಎಂ ಆರ್ ರೋಡ್ಗೆ ಹೋದೆ.
ಹಾಂ
ಆ ಸಿ ಎಂ ಆರ್ ರೋಡಲ್ಲಿ ಇರೋರು ಇಲ್ಲಿ ಮಾಡೋಕ್ಕಾಗಲ್ಲ, ಮಿಷಿನ್ ಇಲ್ಲ, ಒಂದ ಗುಂಜೂರ್ಗೆ ಹೋಗಿ ಇಲ್ಲ ಎಚ್ ಎಸ್ ಆರ್ಗೆ ಹೋಗಿ ಅಂದ್ರು.
ಹಾಂ ಹಾಂ
ಅಲ್ಲಿಂದ ಟ್ರಾಫಿಕ್ ನನ್ಗೆ ಇದೇ ಹತ್ರ ತಲುಪ್ತಾ ಇದೆ.
ಹ್ಞೂ ಹ್ಞೂ
ಆಯ್ತು. ಹ್ಞೂ, ಅದು ಇಲ್ಲಿ ನೋಡಿ, ಇಲ್ಲಿ ಟಯರೇ ಇಲ್ಲ.
ಒಂದೇ ಪಂಚರ್ ಅನ್ಸುತ್ತಲ್ಲ?
ಹಾಂ, ಇದು ಒಂದೇ ಇದೆ, ಬೇರೆ ನೇಲ್ದಿಲ್ಲ, ಒಂದೇ ಇದೆ.
ಓಕೆ ಓಕೆ,
ಒಂದ್ಸರಿ ನೀರಲ್ಲಿ ಹಾಕಿ ಚೆಕ್ ಮಾಡ್ಬಿಡ್ತೀನಿ ಬೇರೆ ಐತೆ.
ಸರಿ ಸರಿ ಸರಿ.
ಇದು ಒಂದೇ ಬರ್ತಿದೆ, ಒಂದೇ
ಒಂದಲ್ಲ ಅಲಾಯ್ಸ್ಗೆಲ್ಲ ಏನು ಇದಾಗಲ್ಲ ಅಲ್ಲ?
ಆಗಲ್ಲ. ಇದು ರಬ್ಬರ್ ಇದೆ, ಇಲ್ಲೂ ರಬ್ಬರ್ ಇದೆ, ಇಲ್ಲೂ ರಬ್ಬರ್ ಇದೆ.
ಹಾಂ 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 ಓಕೆ ಓಕೆ.
ಅದಿ ಸೋ ಅಮೇಜ್ಡ್.
ಎಷ್ಟು ಲೈಫ್ ಇದೆ ಬ್ರೋ ಇನ್ನೂ ಟೈರ್ ಇದು?
ಇನ್ನೊಂದು ಇಲ್ಲಿದೆ ನೋಡಿ, ಟೈರ್ ಇಂಡಿಕೇಟರ್ಸ್.
ಹ್ಞೂ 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 ಹ್ಞೂ
ಇನ್ನೊಂದು ಮ್ಯಾಕ್ಸಿಮಮ್ ಒಂದು ಫೈವ್ ತೌಸಂಡ್ ಓಡಿಸ್ಬೋದು ಅಷ್ಟೇ.
ಫೈವ್ ತೌಸಂಡ್ ಓಡಿಸ್ಬೋದಾ? ಸ್ಕ್ರೂ ಹೋಗ್ಬಿಟ್ಟಿದೆಯಲ್ಲ ಒಳಗಡೆ.
ಸ್ಕ್ರೂ ಸ್ಕ್ರೂ ಹೌದು
ಯಪ್ಪ, ಓಹೋ ಹೋ ಹೋ, ಸರಿಯಾಗೈತೆ ಸ್ಕ್ರೂ.
ತಗೊಳ್ಳಿ.
ಗಿಫ್ಟ್ ಫ್ರಮ್ ಆಡಿ. ನೋಡು, ದೊಡ್ಡ ಸ್ಕ್ರೂ
ನಿಂಗೊಂದು ತೋರಿಸ್ತೀನಿ.
ನೋಡದ್ದಿ, ಇಷ್ಟು ದೊಡ್ಡ ಸ್ಕ್ರೂ ಹೋಗಿತ್ತು ವೀಲ್ ಒಳಗಡೆ, ಟೈರ್ ಒಳಗಡೆ.
ಪಂಚರ್ ಆಗ್ಬಿಟ್ಟಿದ್ದೆ ಚಿನ್ನಿ.
ಇಲ್ಲೂ
ಏ ಎಲ್ಲೆಲ್ಲ ಹಾಕ್ಬಿಡು, ತಿರ್ಗಾ ಬೇರೆ ಟೈರ್ ಚುಚ್ಕೊಳ್ಳುತ್ತೆ ಅದು.
ಕೊಡಿ ನನ್ನ ಕೈ ಕೊಡು.
ನಿಂಗ್ ನಿಂಗಂತ
ಮಮ್ಮಿ ಕೈಲಿ ಕೊಡು. ಡ್ರಿಲ್ ಎಲ್ಲ ಮಾಡ್ಬೇಕಾ ಇದಕ್ಕೆ?
ಹಾಂ, ಈಗ ಸಿಕ್ಸ್ ಎಮ್ ಎಮ್ ಡೈಮಂಡ್ರಲ್ಲಿ ಹೋಲ್ ಮಾಡಿದ್ರೆ ಅದು ಅದಕ್ಕೆ ತಕ್ಕನಂಗೆ ಪ್ಯಾಚ್ ಬರುತ್ತೆ.
ಹಾಂ ಹಾಂ
ಇದು ಈ ಪ್ಯಾಚ್ ಕ್ಲೋಸ್ ಮಾಡಬೇಕು, Mushroom patch.
okay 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 mushroom patch. So Manju ಅವ್ರು ಹೇಳ್ತಾ ಇದ್ರು ಈಗ ಹೆವಿ ಸೌಂಡ್ ಐತೆ ಇಲ್ಲಿ. ಸೊ ಈ ಇದು ಸ್ಕ್ರೂ ಏನಾದರೂ ವಾಲಲ್ಲಿ ಬಿದ್ದಿದ್ದಿದ್ರೆ ಟ್ವೆಂಟಿ ಟೂ ತೌಸಂಡ್ ಟ್ಯಾಕ್ಸ್ ಅಂತೆ. ಟೈರೇ ಚೇಂಜ್ ಮಾಡಬೇಕಾಯ್ತು, ಯಾಕಂದರೆ ಅದಕ್ಕೆ ಪಂಚರ್ ಹಾಕೋಕ್ಕಾಗಲ್ಲ. ನನ್ನ ಪುಣ್ಯಕ್ಕೆ ಇದು ಬಾಟಮಲ್ಲಿ ಆಗಿದೆ, ಸೊ ಪಂಚರ್ ಆಗ್ಬೋದು. ಮಶ್ರೂಮ್ ಪಂಕ್ಚರ್
ಇದೇನದು?
ಕಟ್ ಮಾಡಿದ್ನಲ್ಲ, ಈಗ ಟೈರ್ ಹೆಂಗೆ ವೇರ್ ಔಟ್ ಆಗುತ್ತೋ ಆ ಪ್ಯಾಚ್ ಕೂಡ ಅದೇ ರೀತಿಯೇ ವೇರ್ ಔಟ್ ಆಗುತ್ತೆ
ಅಷ್ಟೇನಾ? ಹಾಂ, ಓ ಅಷ್ಟೇ ಆಗೋಯ್ತು.
ಅಷ್ಟೇ ಆಗುತ್ತೆ.
Done and dusted, puncture done. ಟೈರ್ದು ವಾಪಸ್ಗೆ fitting, ಮನೆಗೆ ಗೋಯಿಂಗ್.
ಇಲ್ಲ ಬಂದೆ
Okay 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 okay. ಅಯ್ ಅಷ್ಟೇನಾ ಅದು?
ಅಷ್ಟೇ. ಒಂದು ಬೀಡಿಂಗ್ ಕ್ಲೀನಾಗಿ ಕೂರುತ್ತೆ, ಸೆಕೆಂಡ್ ಬೀಡಿಂಗು ಮಿಷಿನ್ ಸಪೋರ್ಟಿಂದ ಫಿಕ್ಸ್ ಮಾಡಬೇಕು.
ಹಾಂ, ಮಿಷಿನಲ್ಲಿ ಹಾಕ್ಬೇಕು.
ಅವಾಗ ನೋಡ್ಕೊಳ್ಳಿ, ಎಲ್ಲೂ ಸ್ಕ್ರಾಚಸ್ ಆಗಿರಲ್ಲ.
ಹ್ಮ್ ರೈಟ್ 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 ಹಾಂ,
ಫಾಸ್ಟಾಗಿ ಹೋಗ್ತಾ ಇಲ್ಲ.
ಫಾಸ್ಟಾಗಿ ಹೋಗ್ತಾ ಇಲ್ವಾ?
ಹ್ಮ್
ಹೇಳು ಅಂಕಲ್ಗೆ, ಅಂಕಲ್ ಫಾಸ್ಟಾಗಿ ತಿರುಗಿಸಿ ಅಂಕಲ್ ಅಂತ.
ಹ್ಮ್
ಅದು ಅಷ್ಟೇ ಚಿನ್ನಿ ಹೋಗೋದು.
ನಾನು ಇಲ್ಲಿ ನೋಡಲ್ಲ.
ಹ್ಮ್ ಎಲ್ಲಿ ಹಾಕ್ಬೇಕು ವೆಯ್ಟ್ ಅಂತ ಕೊಡ್ತಾರೆ ಅದು.
ಆ ಲೇಸರ್ ಕೂಡ ಕಾಣಿಸಿದೆ. ಎಕ್ಸಾಕ್ಟ್ ಲೊಕೇಶನ್ಗೆ ಪೋಸ್ಟ್ ಮಾಡ್ಬೇಕು ಅದನ್ನ. ವೆಯ್ಟ್
ಓ
ಲೇಸರ್ ಕಾಣ್ತಿದೆಯಲ್ಲ, ಆ ಪೋರ್ಷನ್ ಕರೆಕ್ಟಾಗಿ ಲಾಕ್ ಮಾಡ್ಬೇಕು ಅದು ವೆಯ್ಟ್.
ಹಾಂ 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 ರೈಟ್.
ಅದು ಈ ಕಡೆ ಬಾ.
ಓಕೆ, ಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗೋಯ್ತು ಟೈರ್ಸು.
ಓಕೆ ಆಗಿದೆ. ಪ್ಲಸ್ ಈ ವೀಲಲ್ಲಿ ನಿಮಗೆ ಜಂಪಿಂಗ್ ಮತ್ತು ವೈಬ್ರೇಷನ್ ಆ ಎರಡು ಪ್ರಾಬ್ಲಮ್ ಕೂಡ ಸಾರ್ಟ್ ಔಟ್ ಆಗಿದೆ.
ಹಾಂ ಹಾಂ
ಓ, ಎಲ್ಲ ಆಗ್ತದೆ.
ಬಂದ್ಬಿಡ್ತು ಕಾರ್ ಕೆಳಗಡೆ.
ಇವ್ನು ನೋಡಿ, ಇವನು
ಮೇಲೆ ಎದ್ದೇಳು.
ಅವ್ನ ನೈಟ್ ಕುತ್ಕೊಂಬಿಟ್ಟವನೆ. ಬೋರ್ ಆಗ್ತಿದ್ಯಾ ನಿಂಗೆ?
ಹ್ಮ್
ಬಾಯ್ ಬಾಯ್.
Thanks to our Manju, ಕೆಲಸ ಎಲ್ಲ ಪರ್ಫೆಕ್ಟ್ ಪಕ್ಕ.
Thank you.
ನೋಡೋಣ, ಚಲೋ ಚಲೋ.
A few moments later.
ಮಳೆ ಬೇರೆ ಬರ್ತಾ ಇದೆಯಲ್ಲ ಸ್ನೇಹಿತರೆ. ಮೊನ್ನೆ ನೀಟಾಗಿ ವಾಶ್ ಮಾಡಿಸ್ಕೊಂಬಂದು ಮಡಗಿದ್ದೆ, ಎಲ್ಲ ಚಿತಾಲ್ಗೆ ಪತಾಲ್ ಆಗ್ಬಿಡ್ತೀವಿ ಇವತ್ತು. ಒಂದು ಪಂಕ್ಚರಿನ ಕತೆ. ಅದು ಪಂಕ್ಚರ್ಗೆ ಎಷ್ಟಾಯ್ತು ಅಂತಾನೆ ಹೇಳಿಲ್ಲ ನಿಮಗೆ. Eight fifty rupees for the puncture. ಅದಷ್ಟೇ ಅಲ್ಲಪ್ಪ, ಐನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ದೀನಿ ಎಚ್ ಎಸ್ ಆರ್ ಲೇಔಟಿಗೆ ಹೋಟ್ ಬರೋಕ್ಕೆ. Eight fifty rupees for the puncture, five hundred rupees petrol, ಅರ್ಧ ದಿನ ವೇಸ್ಟು. ಆಮೇಲೆ ಫುಲ್ಲು ಮೈಯೆಲ್ಲ ಟೆನ್ಷನ್ನು. ಒಂದು ಪಂಕ್ಚರ್ ಹಾಕಕ್ಕೆ ಇಷ್ಟೆಲ್ಲ ಹಾಕ್ಬೇಕು ನೋಡಿ. That is the ಹಣೆ ಬರ of big cars for you. So moral of the story ಏನಂದರೆ, ನಿಮಗೆ ಎಲ್ಲರ ಥರ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ಎಲ್ಲರಿಗಿನ್ನ ಜಾಸ್ತಿ ಫೇಸ್ ಮಾಡೋಕೆ ನೀವು ರೆಡಿ ಇರಬೇಕು ಅಷ್ಟೇ. Very very simple. ಜೀವನದಲ್ಲಿ ಹೆಂಗೆ ಬೆಳಿಬೇಕು ಅಂದರೆ ಆಡಿಗೂ ಪಂಚರ್ ಹಾಕೋ ರೇಂಜ್ಗೆ. ಓವರ್ ಆಯ್ತಲ್ಲ?
ಹ್ಮ್ ತುಂಬಾನೇ.
ಅಯ್ಯೋ ಏನಪ್ಪ ಇದು, ಮಳೆ ಹಿಂಗ್ ಹೊಡಿತಾ ಇದೆ. ಫೈನಲಿ ಒಳ್ಳೆ ಮಳೆ ಬಂದಿದೆ ಈ ವರ್ಷ, ಅದೂ ಬೇಗ ಬಂದಿದೆ, ಮುಂಚಿತವಾಗಿ ಬಂದಿದೆ ಮಾನ್ಸೂನು. ಅಯ್ಯೋ ಇರಪ್ಪ, ಇಳಿಸ್ತೀನಿ ಮೆತ್ತಿಗೆ. ನಾನ್ ಸ್ಲೋ ಮಾಡ್ಕೊಳ್ಳೋದು ನೋಡ್ಬಿಟ್ಟು ಟೂ ವೀಲರ್ಸ್ ಅವರೆಲ್ಲ ಸ್ಲೋ ಮಾಡ್ಕೋತಾರೆ, ಅದೇ ನನ್ಗೆ ಉರಿಯೋದು. ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ, ನಾನು ಸ್ಲೋ ಮಾಡ್ಕೊಂಡಿದ ತಕ್ಷಣ ಪಕ್ಕದಲ್ಲಿ ಬರೋರೆಲ್ಲ ಸ್ಲೋ ಮಾಡ್ಕೋತಾರೆ, ನಂಗೆ ಜಾಗನೂ ಇರಲ್ಲ. ಸೊ ಎಸ್, ಮಳೆ ಈ ವರ್ಷ ಬೇಗನೆ ಕಾಲಿಟ್ಟಿದೆ, which is a very good news. ನಾನೇನು ಅನ್ಕೊಂಡಿದ್ದೆ, ಲಾಸ್ಟ್ ಇಯರ್ ಮಳೆ ಇರಲಿಲ್ಲ, ಈ ವರ್ಷನೂ ಹಂಗೆ ಆಗ್ಬಿಟ್ರೆ ಎಲ್ಲ ಊರುಡ್ಬೇಕಂತ ಪರಿಸ್ಥಿತಿ ಬರ್ತಿತ್ತು. ಸೊ ಏನೋ ಬೈ ಗಾಡ್ಸ್ ಗ್ರೇಸ್ ಒಳ್ಳೆ ಮಳೆ ಹೊಡಿತಾ ಇದೆ ಈ ವರ್ಷ. ಹಿಂಗೆ ಚೆನ್ನಾಗಿ ಒಂದು ಮೂರು ತಿಂಗಳು, ಮೂರು ನಾಲ್ಕು ತಿಂಗಳು ಸರ್ಯಾಗಿ ಬಾರಿಸ್ಲಿ ಮಳೆ, ಪರವಾಗಿಲ್ಲ.
ಎಷ್ಟು ಮಳೆ ಬಂದ್ರು ಈ ಸತಿ ಯಾರೋ ಕಂಪ್ಲೇಂಟ್ ಅಂತೂ ಮಾಡಂಗಿಲ್ಲ. ಯಾಕಂದ್ರೆ ನಿಮಗೆ ಗೊತ್ತು, ಜಾ ನೀರು ಜಾಸ್ತಿ ಆದ್ರೆ ತಡ್ಕೋಬೋದು, ನೀರು ಇಲ್ಲ ಅಂದ್ರೆ ತಡ್ಕೊಳಕ್ ಆಗಲ್ಲ. ಸೊ ಹ್ಯಾವಿಂಗ್ ಸೆಡ್ that, ಬನ್ನಿ ಫಸ್ಟು ಬೇಗ ಹೋಗಿ ಮನೆಗೆ ಪಾರ್ಕ್ ಮಾಡ್ಬಿಡೋಣ ಗಾಡಿನ. ಈ ನೀರು ತುಂಬಿಕೊಂಡಿರೋದಕ್ಕೆ ರೋಡಲ್ಲಿ ಎಲ್ಲ ಹಳ್ಳ ಇದೆ, ಎಲ್ಲಿ ಏನಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಹಾಂ, ಓ ಏನಪ್ಪ ಹಂಪುಗಳಿದು, ಜೆ ಸಿ ಬಿನಲ್ಲಿ ಹತ್ತಿಸ್ಬೇಕು ಈ ಹಂಪುಗಳನ್ನೆಲ್ಲ.
ನನ್ನೂ ಕರ್ಕೊಂಬಂದಿದ್ದಾರೆ ಇವರು.
ನಾನು ಹೋಗಿ ಹೋಗಿ ಆಡಿಲ್ ಹತ್ತಿಸ್ತಾ ಇದ್ದೀನಿ. ಇದಕ್ಕೆ ಅಂತಾನೆ ಕಾ ತಾರ್ ತಗೊಂಡೆ ನೋಡಿದ್ರೆ. ಅದಕ್ಕೆ this is only for the highway baby.
Oh, Jiminy!
ಸಿಟಿಗೆಲ್ಲ ನಮ್ಮ ಕರಿಯಾನೇ ಕರೆಕ್ಟ್.
Oh, plane.
ಸೀರಿಯಸ್ ಆಗಿ ಹೇಳ್ತೀನಿ, ತಾರ್ ಚೆನ್ನೈಲಿದ್ದಾಗ ಅದೆಷ್ಟು ಮಿಸ್ ಮಾಡ್ಕೋತಿದ್ನೋ, ಎಸ್ಪೆಷಲಿ ಈ ಕಾರ್ ತೊಗೊಂಡ್ಮೇಲಂತೂ ತುಂಬಾನೇ ಮಿಸ್ ಮಾಡ್ಕೋತಿದ್ದೆ. ಇದ್ರಲ್ಲಿ ಒಂದೊಂದು ಹಂಪು ಒಂದೊಂದು ಹಳ್ಳ ದಿನಗೂ ನೋಡ್ಕೊಂಡು ಓಡಿಸ್ಬೇಕು ಗುರು. ಅದ್ರಲ್ಲಿ ಹೇಳದ್ನಲ್ಲ, ನೆಲ ನೋಡಲ್ಲ ಆಕಾಶ ನೋಡಲ್ಲ, ನಾ ಏನು ಹೊಡಿತಾ ಇರೋದೆ. ಅಯ್ಯೋ, ವಾಪಸ್ ಬಂದಿದೆ ತಾರು. ಹೌದು, ತಾರ್ದು ಸೀಟ್ಸ್ ಇನ್ನ ನಾನು ತೋರಿಸಿಲ್ಲ ನಿಮಗೆ, ಅದು ತೋರಿಸ್ತೀನಿ ಸೂನು. ಕೇಳ್ತಾ ಇದ್ರಿ. ಅದರಲ್ಲಿ ಸ್ವಲ್ಪ ಒಂದೆರಡು ಕೆಲಸ ಇದೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ಮುಗಿದಿದ ತಕ್ಷಣ ಅದ್ರದ್ದು ವಿಡಿಯೋ ಮಾಡ್ತೀನಿ. ಓ ಮೈ ಗಾಡ್ ಜಿಲ್ಲಾ, ಏನ್ ಗುರು ಇದು, ಕೆರೆ ಆಗ್ಬಿಡೈತಲ್ಲ ಗುರು. ಅದು ಹೆಂಗ್ ಹೋಗ್ದವ್ರು ಇಲ್ಲಿ ಜನ. ನಾನು ಆ ಕಡೆಯಿಂದ ಹೋಗ್ಬೇಕು, ಆಗಲ್ಲ ಇದು.
Oh my Godzilla. Oh my God.
ಅದು ನಮ್ಮ ರೂಟ್ ಇಲ್ಲ Actually. ನೋಡು, ಅವನು ಆ ಕಡೆ ಹೋದ, ಹಿಂಗೆ ಬಂದು ಅದ್ಲ ನಿಲ್ಲಿಸ್ಕೊಂಡ.
ನೋಡೋರು ನಿಲ್ಸ್ ಇಳಿಸ್ತಾವ್ರು ನೋಡೋರೆಲ್ಲ.
ಅಣ್ಣ ಬಾ, ಈ ಕಡೆಯಿಂದನೇ ಹೋಗ್ಬಿಡೋಣ, ಯಾಕೆ ಸಾವಾಸ.
ನಿಧಾನಕ್ಕೆ ಹೋಗ್ತೀವಿ ಸ್ವಲ್ಪ.
My Godzilla.
ತಾರ್ ಇದ್ದಿದ್ರೆ ವಂಡರ್ ಸ್ಪ್ಲಾಶ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಇದರಲ್ಲಿ ಊರು ಸುತ್ಕೊಂಡ್ ಬರ್ಬೇಕೀಗ.
Oh my God. Bye, baby.
ಏನಪ್ಪ ಇದು ಇಲ್ಲಿ ಈ ತರ ಟ್ರಾಫಿಕ್ಕು, ಶಿಟ್.
ಇಡೀ ಬ್ಯಾಂಗ್ಳೂರೇ ಸುತ್ಕೊಂಡ್ ಬರ್ಬೋದು, ಆದ್ರೆ ವೈಟ್ ಫೀಲ್ಡ್ ಇಂದ ಮನೆಗೆ ಹೋಗೋದೇ ಕಷ್ಟ.
Beep, beep. Brum.
ಅದೇ ಡ್ಯಾಡಿ ತರ ನೀನು ತಲೆ ಮೇಲೆ ಕೈ ಇಟ್ಕೊ,
ಸಾವಾಸನೆ ಅಲ್ಲ ಗುರು ಇದು. I think ಇದು ಬೆಂಗಳೂರಲ್ಲಿ ಇರೋದಕ್ಕೆ ಇನ್ಮೇಲೆ ತುಂಬಾ ಆಗಲ್ಲ ಅನ್ಸುತ್ತೆ, ಹೆವಿ ಕಷ್ಟ.
ಟ್ಯಾಕ್ಸ್ ಕಟ್ಬೇಕು.
ಏನೊಂದು ಮನೆಗೆ ಓಡಾಡೋಕ್ಕಾಗಲ್ಲ ಅಂದ್ರೆ ಇನ್ ಯಾವ ಥರ ಟ್ರಾಫಿಕ್ ಗುರು.
Oh my Godzilla two.
ನಮ್ಮ ಯೂಶುವಲ್ ರೋಡ್ಸಲ್ಲಿ ಹೋಗೋಣ ಅಂದರೆ ಅಲ್ಲೂ ಒಂದು ರಾಶಿ ಏನೋ ಏನೋ ಕಿತ್ತಾಕೋನೆ ರೋಡ್ಗಳನ್ನ. ಏನು ಮಾಡೋದು ದೇವ್ರಿಗೆ ಬಿಟ್ಟು. ಒಂದಾ ರೋಡ್ ಕಿತ್ತಾಕಿರ್ತಾರೆ, ಇಲ್ಲ ರೋಡ್ ತುಂಬ ಜನ ಇರ್ತಾರೆ, ಇಲ್ಲ ರೋಡೇ ಇರಲ್ಲ, ಕ್ಲೋಸ್ ಮಾಡಾಕಿರ್ತಾರೆ. ಅದೇ ಬೆಂಗಳೂರು. ಓ ಮೈ ಗಾಡ್, ಅದೇ ಏನೋ ಇದು,
Oh my feet!
ಊರಲ್ಲ
ಕಾರೊಳಗೆ ನೀರು ನುಗ್ಗಬೇಕು. ಖರಾಬ್ ಸೀನ್ ಈಗ,
Kalab, kalab, kalab.
ಖರಾಬು ಖರಾಬು.
ಏ ಸುಮ್ಮನಿರು ಅದೇ.
Three,
ಏ ಸುಮ್ನಿರೋ ಅದ್ದಿ, ಬಾಯಿ ಮುಚ್ಚೋ.
Let's go.
ಒಳ್ಳೆ ಎಕ್ಸ್ಪೀರಿಯನ್ಸ್.
ಏನಪ್ಪ ಇದು, ಆಡಿಲಿ ವಂಡರ್ ಸ್ಪ್ಲಾಶ್ ಎಲ್ಲ ಮಾಡಿಸ್ತಾ ಇದೀವಿ.
ಇವತ್ತೇ ಅದ್ದಿ, ಇವತ್ತು ಬೆಳಗ್ಗೆ ಎದ್ದು ಯಾರ್ ಮುಖ ನೋಡಿದೆ?
ಇವತ್ತು ಅದು ಯಾವ ಗಳಿಗೆಯಲ್ಲಿ ಎದ್ನೋ ಯಪ್ಪ. ಅಲ್ಲ,
ನನ್
ಪಂಕ್ಚರ್ ಪಂಕ್ಚರ್ ಮುಖ ನೋಡಿದೆ ಅನ್ಸುತ್ತೆ.
Oh my Godzilla.
ಅಲ್ಲೋಡೋನ್ ಎಷ್ಟು
Today is a very memorable day.
Ready?
ಆಡಿಯೋರು ಈ ವಿಡಿಯೋ ನೋಡ್ಬಿಟ್ಟು ಹೈ ಎಂಡ್ ಕಾರ್ಸ್ ಎಲ್ಲ ಸ್ಟಾಪ್ ಮಾಡ್ಬಿಡ್ತಾರೆ, ಇಂಡಿಯಾಗಲ್ಲ ಗುರು ಈ ಕಾರ್ಗಳೆಲ್ಲ ಅಂತ. ಸೂರಜ್ ಕೊಂಡ ಸ್ಕಿಬಿಡಿ ನನ್ನ ಮಗನೇ, ರಬಡಿ ತಿನ್ಸ್ಬಿಡ್ತೀನಿ ನಿನಗೆಪ್ಪ. Sweet.
Sweet.
Thank you, thank you.
ಸಾಕ್ ಬಿಟ್ರು ಅದ್ದಿಪು, this is not advisable.
ನಂಗೆ ಸ್ವೀಟ್ ಬೇಕು.
ಎಲ್ಲಾದರೂ ಏನಾದರೂ ತಿನ್ನೋಣ ಅಂದರೆ ಅದೂ ನಿಲ್ಸೋಕ್ಕಾಗಲ್ಲ, ಯಾಕಂದರೆ ಕಾರ್ದು ಟೆನ್ಷನ್ನು, ಪಾರ್ಕಿಂಗು ಎಲ್ಲೆಲ್ಲೋ ಮಾಡೋಕ್ಕಾಗಲ್ಲ, ಇದನ್ನು ಒಳಗೆ ನುಗ್ಗಲ್ಲ ಗಾಡಿ. ಓ ಜಸ್ಟ್ ಆಡಿ ಥಿಂಗ್ಸ್ ಬ್ರೋ.
ಅಂದ್ರೆ ಇವಾಗ ನೆಕ್ಸ್ಟ್
ಇದೆಲ್ಲ ಏನಿದ್ರು ಸುಮ್ಮನೆ ಹೈವೇಗೆ ಎತ್ಕೊಂಡೋಗಿ ಬ್ಲಾಸ್ಟ್ ಮಾಡ್ಬಿಟ್ಟು ವಾಪಸ್ ಮನೆಗೆ ಬಂದು ನಿಲ್ಸಕ್ಕಷ್ಟೇ, ಬೇರೆ ಏನಕ್ಕೂ ಯೂಸ್ ಮಾಡೋಕ್ಕಾಗಲ್ಲ ನೀವು ಕಾರ್ನೆಲ್ಲ.
Da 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 you just.
ಈ ಕಡೆ ಬಾತಿ, ಮಳೆ ಬರ್ತಾ ಇದೆ.
ಏಯ್ ಆ finally made it to home Guru. Puncture ತೆಗಿಯೋಕೆ ಇಷ್ಟೆಲ್ಲ ಟೆನ್ಷನ್ ಆಗುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು ಲೈಫಲ್ಲಿ. ಸೊ ನೋಡಿದ್ರಲ್ಲ, puncture is all sorted. So ನಮ್ಮ ನೆಕ್ಸ್ಟ್ ಡ್ರೈವ್ಗೆ ಗಾಡಿ ರೆಡಿ. ಒರೆಸ್ಬಿಟ್ಟು ನೀಟಾಗಿ ಡ್ರೈ ಆದಮೇಲೆ ಕವರ್ ಹಾಕ್ಬೇಕೀಗ. So that's it for today. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಟಾಡಾ, ಬಾಯ್.